ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ತಾವೆಲ್ಲ ಈಗಾಗಲೇ ಮುರಾರ್ಜಿ ದೇಸಾಯಿ ಆದರ್ಶ ಪ್ರವೇಶ ಪರೀಕ್ಷೆ ಹಾಗೆ ಇನ್ನಿತರ ಎಲ್ಲ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಪೂರ್ವ ತಯಾರನೆ ನಡೆಸ್ತಾ ಇರ್ತೀರಿ. ಹಾಗಾದರೆ ಈ ಒಂದು ವಿಡಿಯೋದ ಮೂಲಕ ತಮಗೆ ಒಂದು ಸಮಾಜ ವಿಜ್ಞಾನದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ನಮಗೆ ಈ ಒಂದು ವಿಡಿಯೋದ ಮೂಲಕ ತೋರಿಸ್ತಾ ಇದ್ದೀನಿ. ಹಾಗಾದರೆ ಯಾವ ಥರ ಪ್ರಶ್ನೆಗಳು ಬರ್ತವೆ, ಹಾಗೆ ನೀವು ಯಾವ ಥರ ಒಂದು ಅಭ್ಯಾಸನ ಮಾಡಬೇಕು ಅನ್ನೋದು ಈ ಒಂದು ವಿಡಿಯೋದ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮೊದಲನೇ ಪ್ರಶ್ನೆ ನೋಡ್ರಿ, ಎರಡೂ ತಲೆಮಾರಿನ ಜನರು ಒಟ್ಟಾಗಿ ವಾಸಿಸುವ ಕುಟುಂಬವನ್ನು ಡ್ಯಾಶ್ ಎನ್ನುವರು. ಅವಿಭಕ್ತ ಕುಟುಂಬ, ಶ್ರೀಮಂತ ಕುಟುಂಬ, ವಿಭಕ್ತ ಕುಟುಂಬ, ಬಡ ಕುಟುಂಬ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ವಿಭಕ್ತ ಕುಟುಂಬ ಸರಿಯಾದ ಉತ್ತರ. ಏನಂತ ಹೇಳ್ತೀವಿ? ವಿಭಕ್ತ ಕುಟುಂಬ, ಆಪ್ಷನ್ ಸಿ ರೈಟ್ ಆನ್ಸರ್. ಅಂದರೆ ನ್ಯೂಕ್ಲಿಯರ್ ಕುಟುಂಬ ಅಥವಾ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತಂತ ಹೇಳ್ತೀವಿ. ಅಂದರೆ ನಿಮ್ಮ ಸಿಂಪಲಾಗಿ ತಿಳ್ಕೊಬೇಕಂದ್ರೆ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಚಿಕ್ಕಮ್ಮ, ದೊಡ್ಡಮ್ಮ ಇವರೆಲ್ಲ ಇರುವಂಥ ಕುಟುಂಬ ಯಾವುದು? ಅವಿಭಕ್ತ ಕುಟುಂಬ, ಅಂದರೆ ಜಾಯಿಂಟ್ ಫ್ಯಾಮಿಲಿ. ಮತ್ತು ಅಪ್ಪ ಅಮ್ಮ ಮತ್ತು ಮದುವೆ ಆಗದೇ ಇರುವಂಥ ಮಕ್ಕಳಿರುವಂಥ ಕುಟುಂಬ ಯಾವುದು? ವಿಭಕ್ತ ಕುಟುಂಬ, ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತಂತ ಹೇಳ್ತೀವಿ. ಸೊ ಹಾಗಾಗಿ ಒಂದನೇ ಪ್ರಶ್ನೆಗೆ ಆಪ್ಷನ್ ಸಿ ವಿಭಕ್ತ ಕುಟುಂಬ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಕಥಕ್ಕಳಿ ಇದು ಡ್ಯಾಶ್ ರಾಜ್ಯದ ನೃತ್ಯವಾಗಿದೆ. ಕರ್ನಾಟಕ, ಗೋವಾ, ಬಿಹಾರ್, ಕೇರಳ. ನೋಡ್ರಿ, ನಮ್ಮ ಕರ್ನಾಟಕ ರಾಜ್ಯದ ನೃತ್ಯ ಯಾವುದು? ಯಕ್ಷಗಾನ, ಹೌದಾ? ಹಾಗಾದರೆ ಕಥಕ್ಕಳಿ ಇದು ಕೇರಳ ರಾಜ್ಯದ ಒಂದು ನೃತ್ಯದ ಪ್ರಕಾರವಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ, ಕೇರಳ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕ್ವಶನ್ ನಂಬರ್ ಮೂರು, ಕುಂಟೆಬಿಲ್ಲೆ ಆಟವು ಒಂದು ಡ್ಯಾಶ್ ಆಗಿದೆ. ಹಾಪ್ ಸ್ಕಾಚ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ ಕುಂಟೆಬಿಲ್ಲೆ ಆಟಕ್ಕೆ ಹಾಪ್ ಸ್ಕಾಚ್. ಆಪ್ಷನ್ ಎ ರಾಷ್ಟ್ರೀಯ ಕ್ರೀಡೆ, ಬಿ ಗ್ರಾಮೀಣ ಕ್ರೀಡೆ, ಸಿ ಸಾಹಸಿ ಕ್ರೀಡೆ, ಡಿ ಅಂತಾರಾಷ್ಟ್ರೀಯ ಕ್ರೀಡೆ. ಕುಂಟೆಬಿಲ್ಲೆ ಇದೊಂದು ಗ್ರಾಮೀಣ ಭಾಗದಲ್ಲಿ ಆಡುವಂಥ ಒಂದು ಹೊರಾಂಗಣ ಆಟವಾಗಿದೆ. ಹಾಗಾಗಿ ಆಪ್ಷನ್ ಬಿ ಇದು ಗ್ರಾಮೀಣ ಕ್ರೀಡೆ ಆಗಿದೆ. ಕುಂಟೆಬಿಲ್ಲೆ ಇದು ಒಂದು ಗ್ರಾಮೀಣ ಕ್ರೀಡೆ, option B right answer. Next ನೋಡ್ರಿ, ಕ್ವಶನ್ ನಂಬರ್ ಫೋರ್, ಒಂದೇ ಜಮೀನಿನಲ್ಲಿ ವರ್ಷ ಒಂದಕ್ಕೆ ಎರಡರಿಂದ ಮೂರು ಬೆಳೆಗಳನ್ನು ಬೆಳೆಯುವುದು ಡ್ಯಾಶ್ ಬೇಸಾಯವಾಗಿದೆ. ಯಾವ ಬೇಸಾಯ? Growing two or three crop crops on the same land in acre in called dash farming. A year is called dash farming ಅಂತ ಇದೆ. ಸೊ ಆಪ್ಷನ್ ಎ ಸಾಂದ್ರ ಬೇಸಾಯ ಸರಿಯಾದ ಉತ್ತರ. ಒಂದು ಹೊಲ ಇದೆ ಅಂತ ತಿಳ್ಕೊಡ್ರಿ, ಆ ಹೊಲದಲ್ಲಿ ಒಂದು ವರ್ಷಕ್ಕೆ ಎರಡರಿಂದ ಮೂರು ವಿವಿಧ ಬೆಳೆಗಳನ್ನು ಅಥವಾ ಸೇಮ್ ಬೆಳೆಯನ್ನು ಬೆಳೆಯುವಂಥದ್ದಕ್ಕೆ ಅಂತ ನಾವು ಸಾಂದ್ರ ಬೇಸಾಯ, ಇಂಟೆನ್ಸಿವ್ ಫಾರ್ಮಿಂಗ್ ಅಂತ ಹೇಳ್ತೀವಿ. ಆಪ್ಷನ್ ಎ ಸರಿಯಾದ ಉತ್ತರ, ಸಾಂದ್ರ ಬೇಸಾಯ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಶಾಲಾ ಮಕ್ಕಳಿಗೆ ಹಾಲು ನೀಡುವ ಯೋಜನೆ ಯಾವುದು? ನಿಮಗೆಲ್ಲ ಗೊತ್ತಿದೆ, ಸರ್ಕಾರಿ ಶಾಲೆಗಳಲ್ಲಿ ಪ್ರತಿಯೊಂದು ಶಾಲೆಗೆ ಸರ್ಕಾರಿ ಶಾಲೆಗಳಲ್ಲಿ ಮಧ್ಯಾಹ್ನ ಅಥವಾ ಮತ್ತು ಬೆಳಿಗ್ಗೆ ಹಾಲನ್ನು ಕೊಡ್ತಾರೆ. ಆ ಹಾಲನ್ನು ಕೊಡುವಂಥ ಒಂದು ಯೋಜನೆ ಯಾವುದು ಅಂತ ಕೇಳ್ತಿದ್ದಾರೆ. ಅಕ್ಷರ ದಾಸೋಹ, ಕ್ಷೀರಭಾಗ್ಯ, ಭಾಗ್ಯಲಕ್ಷ್ಮಿ, ಅನ್ನಭಾಗ್ಯ ಅಂತ ಇದೆ. ಶಾಲಾ ಮಕ್ಕಳಿಗೆ ಹಾಲು ನೀಡುವಂಥ ಯೋಜನೆ ಯಾವುದು ಅಂತಂದ್ರೆ ಕ್ಷೀರಭಾಗ್ಯ ಯೋಜನೆ. ಆಪ್ಷನ್ ಬಿ ಸರಿಯಾದ ಉತ್ತರ, ಕ್ಷೀರಭಾಗ್ಯ ಯೋಜನೆ.
ಓಕೆ, ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ನೋಡ್ರಿ, ಕ್ವಶನ್ ನಂಬರ್ ಆರು, ದಕ್ಷಿಣ ಭಾರತದ ಅತಿ ಎತ್ತರವಾದ ಶಿಖರ ಯಾವುದು? ಮೌಂಟ್ ಎವರೆಸ್ಟ್, ಮುಳ್ಳಯ್ಯನಗಿರಿ, ಕೇಟು, ಅನೈಮುಡಿ. ನಿಮ್ಗೆ ಗೊತ್ತಿರಲಿ, ಮೌಂಟ್ ಎವರೆಸ್ಟ್ ಇದು ಪ್ರಪಂಚದ ಅತಿ ಎತ್ತ ಅತ್ಯಂತ ಎತ್ತರವಾದ ಶಿಖರವಾಗಿದೆ. ಇದರ ಎತ್ತರ ಬಂದುಬಿಟ್ಟು ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಚದರ ಮೀಟರ್ ಆಗಿದ್ರೆ, ದಕ್ಷಿಣ ಭಾರತದ ಯಾವುದಂತ ಕೇಳಿದಾಗ ಅನೈಮುಡಿ ಸರಿಯಾದ ಉತ್ತರ. ಹಾಗಿದ್ರೆ ಅರಾವಳಿ ಸರಣಿಯ ಅತಿ ಎತ್ತರವಾದ ಶಿಖರ ಯಾವುದು? ಗುರು ಶಿಖರ. ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಮೌಂಟ್ ಗಾಡ್ವಿನ್ ಆಸ್ಟಿನ್ ಅಥವಾ ಕೆ ಟು ಅಂತಂತ ಹೇಳ್ತೀವಿ. ಇದಿಷ್ಟು ಮಾಹಿತಿ ನಿಮಗೆ ನೋಟ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ಇದಕ್ಕೆ ಈ ಪ್ರಶ್ನೆಗೆ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ Anamudi, option D right answer. ಅತಿ ದೊಡ್ಡ ಅಕ್ಷಾಂಶ ಯಾವುದು? ಭೂಮಧ್ಯ ರೇಖೆ, ಆರ್ಕ್ ಆರ್ಕಿಟ್ ವೃತ್ತ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ ಅಂತ ಇದೆ. ಇಲ್ಲಿ ನೋಡ್ರಿ, ನಿಮಗೆ ಈ ಒಂದು ಸಂದರ್ಭದಲ್ಲಿ ಅಕ್ಷಾಂಶ ಮತ್ತು ರೇಖಾಂಶ ಅಂತ ಹೇಳಲಿಕ್ಕೆ ನೋಡ್ತೀನಿ ನೋಡ್ರಿ. ಇದೊಂದು ಭೂಮಿ ಅಂತ ತಿಳ್ಕೊಳ್ರಿ. ಭೂಮಿಯ ಮೇಲ್ಗಡೆಯಿಂದ ಕೆಳಗಡೆ ಎಳೆದಂಥದ್ದು ಏನಾಗ್ತವೆ? ಅವು ರೇಖಾಂಶಗಳಾಗ್ತವೆ. ಇದು ರೇಖಾಂಶ ನೋಡ್ರಿ, ಈ ಥರ ಒಂದು ಎಳೆದ ಕಾಲ್ಪನಿಕ ರೇಖೆ, ಇದಕ್ಕೆ ನಾವು ರೇಖಾಂಶ ಅಂತಂತ ಹೇಳ್ತೀವಿ. ಹಾಗಿದ್ರೆ ಅಕ್ಷಾಂಶಗಳು ಯಾವುದು ಅಂತಂದ್ರೆ ನೋಡ್ರಿ, ಇದಕ್ಕೆ ಅಕ್ಷಾಂಶ, ಇದು ಅಕ್ಷಾಂಶ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವಂಥ ಒಂದು ಕಾಲ್ಪನಿಕ ರೇಖೆಗಳಿಗೆ ಇದಕ್ಕೆ ನಾವು ಅಕ್ಷಾಂಶ ಅಂತ ಹೇಳ್ತೀವಿ. ಹಾಗಾದರೆ ಅತಿ ದೊಡ್ಡ ಅಕ್ಷಾಂಶ ಯಾವುದು? ಭೂಮಧ್ಯ ರೇಖೆ, ಭೂಮಧ್ಯ ರೇಖೆ ಅಂತಂತ ಹೇಳ್ತೀವಿ. ಸೊ ಆಪ್ಷನ್ ಎ ಸರಿಯಾದ ಉತ್ತರ, ಆಪ್ಷನ್ ಎ ಭೂಮಧ್ಯ ರೇಖೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇದು ಪೂರ್ವಕ್ಕೆ ಹರಿಯುವ ನದಿಯಾಗಿದೆ. ಇಲ್ಲೊಂದು ನದಿಗಳನ್ನು ಕೊಟ್ಟಿದ್ದಾರೆ, ಇದರೊಳಗೆ ಪೂರ್ವಕ್ಕೆ ಹರಿಯುವಂಥ ನದಿ ಯಾವುದು? ಆಪ್ಷನ್ ಬಿ ಕೃಷ್ಣ, ಇದು ಪೂರ್ವಕ್ಕೆ ಹರಿಯುವಂಥ ಒಂದು ನದಿಯಾಗಿದೆ. Option B right answer. ಸೌರವ್ಯೂಹದ ಅತಿ ಶೀತವುಳ್ಳ ಗ್ರಹ ಯಾವುದು? The coldest planet in the solar system is. ಇದರೊಳಗೆ ಸೌರಮಂಡಲದಲ್ಲಿ ಅತ್ಯಂತ ಶೀತವುಳ್ಳ, ಅತಿ ಚಳಿ ಅಥವಾ ಅತ್ಯಂತ ಶೀತವುಳ್ಳ ಗ್ರಹ ಯಾವುದು ಅಂತ ಕೇಳಿದಾಗ option D Neptune, option D ಸರಿಯಾದ ಉತ್ತರ. ಹಾಗಿದ್ರೆ ಕೆಂಪು ಗ್ರಹ ಯಾವುದು? ಮಂಗಳ ಗ್ರಹ. ಮುಂಜಾನೆಯ ನಕ್ಷತ್ರ ಅಥವಾ ಬೆಳ್ಳಿ ಚುಕ್ಕಿ ಗ್ರಹ ಅಂತ ಯಾವುದನ್ನು ಕರೀತಾರೆ? ಶುಕ್ರ ಗ್ರಹವನ್ನು ಬೆಳ್ಳಿ ಚುಕ್ಕಿ ಗ್ರಹ ಅಥವಾ ಮುಂಜಾನೆಯ ನಕ್ಷತ್ರ ಅಂತ ಕರೀತಾರೆ. ಆಗ ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರು ಗ್ರಹ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕ್ವಶನ್ ನಂಬರ್ ಹತ್ತು ನೋಡ್ರಿ, ಕರ್ನಾಟಕದ ಉತ್ತರದ ಕೊನೆಯ ಜಿಲ್ಲೆ ಯಾವುದು? ಉತ್ತರದ ಕೊನೆಯ ಜಿಲ್ಲೆ ಯಾವುದು ಅಂತ ಕೇಳಿದಾಗ ಬೀದರ್. ಇದು ಕರ್ನಾಟಕದ ಅತಿ ಉತ್ತ ಅತ್ಯಂತ ಎತ್ತರದ ಅಥವಾ ಉತ್ತರದ ಒಂದು ಕೊನೆಯ ಜಿಲ್ಲೆ ಯಾವುದು? ಬೀದರ್ ಸರಿಯಾದ ಉತ್ತರ. ನೆಕ್ಸ್ಟ್, ತ್ರಿಪದಿಗಳ ಬ್ರಹ್ಮ ಯಾರು? ಸರ್ವಜ್ಞ, ಬಸವಣ್ಣ, ಕುವೆಂಪು, ಕನಕದಾಸ. ತ್ರಿಪದಿಗಳ ಬ್ರಹ್ಮ ಯಾರು ಅಂತಂದರೆ ಸರ್ವಜ್ಞ, ಆಪ್ಷನ್ ಎ ಸರಿಯಾದ ಉತ್ತರ. ಸರ್ವಜ್ಞನನ್ನ ತ್ರಿಪದಿಗಳ ಬ್ರಹ್ಮ ಬ್ರಹ್ಮ ಅಂತ ಕರೀತಾರೆ, option A right answer. Next question ನೋಡ್ರಿ, ಪ್ರಪಂಚದ ಒಟ್ಟು ಖಂಡಗಳು ಎಷ್ಟು? ಆಪ್ಷನ್ ಎ ಏಳು ಖಂಡಗಳು, ಎಂಟು ಖಂಡಗಳು, ಒಂಬತ್ತು, ಹತ್ತು. ಇದಕ್ಕೆ ಸರಿಯಾದ ಉತ್ತರ ಪ್ರಪಂಚದಲ್ಲಿ ಒಟ್ಟು ಏಳು ಖಂಡಗಳಿದ್ದಾವೆ. ಸೊ ಆಪ್ಷನ್ ಎ ಸರಿಯಾದ ಉತ್ತರ, ಏಳು ಖಂಡಗಳು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಭಾರತ ಸ್ವಾತಂತ್ರ್ಯ ಹೊಂದಿದ ದೇಶ ದಿನ ಯಾವುದು? The day the day India become independent. Option B ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು ಸರಿಯಾದ ಉತ್ತರ, ಆಪ್ಷನ್ ಬಿ ರೈಟ್ ಆನ್ಸರ್.
Option B. Next question ನೋಡ್ರಿ, ರಾಷ್ಟ್ರೀಯ ಚಾಂಪಿಯನ್ಶಿಪ್ ಗೆದ್ದ ಅತ್ಯಂತ ಕಿರಿಯ ವಯಸ್ಸಿನ ಬ್ಯಾಡ್ಮಿಂಟನ್ ಆಟಗಾರ ಯಾರು? ವಿಶ್ವನಾಥ್ ಆನಂದ್, ವಿರಾಟ್ ಕೊಹ್ಲಿ, ಪ್ರಕಾಶ್ ಪಡುಕೋಣೆ, ಶ್ರೀಕಾಂತ್ ಕಿಡಂಬಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಕಾಶ್ ಪಡುಕೋಣೆ. ಇವರು ರಾಷ್ಟ್ರೀಯ ಚಾಂಪಿಯನ್ಶಿಪ್ ಗೆದ್ದ ಅತ್ಯಂತ ಕಿರಿಯ ವಯಸ್ಸಿನ ಬ್ಯಾಡ್ಮಿಂಟನ್ ಆಟಗಾರರಾಗಿದ್ದಾರೆ, Prakash Padukone. Option C right answer. ಭೂಮಿಯ ಭೂಮಿಯಲ್ಲಿರುವ ಉಪ್ಪು ನೀರಿನ ಶೇಕಡಾ ಪ್ರಮಾಣ ಎಷ್ಟು? ತೊಂಬತ್ತೈದು ಶೇಕಡ, ತೊಂಬತ್ತೇಳು ಶೇಕಡ, ಎಪ್ಪತ್ತೈದು ಶೇಕಡ, ಐವತ್ತು ಶೇಕಡ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತೊಂಬತ್ತೇಳು ಶೇಕಡ ಸರಿಯಾದ ಉತ್ತರ. ನೆಕ್ಸ್ಟ್, ಪಶ್ಚಿಮ ತೀರದ ಜನರ ಮುಖ್ಯ ಕಸುಬು ಯಾವುದು? ಬೇಟೆಯಾಡುವುದು, ನೇಕಾರಿಕೆ, ಮೀನುಗಾರಿಕೆ, ಕುಂಬಾರಿಕೆ ಅಂತ ಇದೆ. The main occupation of coastal people is option C fishing. Option ಮೀನುಗಾರಿಕೆ ಸರಿಯಾದ ಉತ್ತರ. ಕರಾವಳಿ ಭಾಗದ ಒಂದು ಜನರ ಮುಖ್ಯ ಕಸುಬು ಯಾವುದಂತ ಕೇಳಿದರೆ ಮೀನುಗಾರಿಕೆ. Option C right answer. Next question ನೋಡ್ರಿ, ನಮ್ಮ ರಾಷ್ಟ್ರೀಯ ಚಿಹ್ನೆಗಳು ರಾಷ್ಟ್ರ ಮುದ್ರೆ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಮೇಲಿನ ಎಲ್ಲವೂ. ಆಲ್ ಆಫ್ the above ಅಂತ ಇದೆ ಅಂದ್ರೆ ಆಪ್ಷನ್ ಡಿ ಸರಿಯಾದ ಉತ್ತರ. ಯಾವುದು? ನಮ್ಮ ರಾಷ್ಟ್ರೀಯ ಚಿಹ್ನೆಗಳು ರಾಷ್ಟ್ರ ಮುದ್ರೆ ಆಗ್ತದೆ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಇವೆಲ್ಲ ಏನಾಗ್ತವೆ ನಮ್ಮ ರಾಷ್ಟ್ರೀಯ ಚಿಹ್ನೆಗಳು. ಆಪ್ಷನ್ ಡಿ ರೈಟ್ ಆನ್ಸರ್, ಮೇಲಿನ ಎಲ್ಲವೂ. ನೆಕ್ಸ್ಟ್ ಕ್ವಶನ್, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? Doctor Vishnuvardhan, Girish Karnad, doctor Rajkumar, Hamsalekha. Dada Saheb Phalke ಪ್ರಶಸ್ತಿ ಪಡೆದಂಥ ಮೊಟ್ಟ ಮೊದಲ ಕನ್ನಡಿಗ ಯಾರು ಅಂತ ಕೇಳಿದ್ರೆ ಡಾಕ್ಟರ್ ರಾಜ್ಕುಮಾರ್, ವರನಟ doctor Rajkumar. Option C right answer. Next question, ಭಾರತದ ರಾಷ್ಟ್ರಪತಿಯಾಗಲು ಇರಿ ಇರಬೇಕಾದ ಕನಿಷ್ಠ ವಯಸ್ಸು ಡ್ಯಾಶ್ ವರ್ಷಗಳು. ಅಂದರೆ ರಾಷ್ಟ್ರಪತಿ ಆಗಬೇಕು ಅಂದರೆ ಕನಿಷ್ಠ ಎಷ್ಟು ವರ್ಷ ವಯಸ್ಸಾಗಿರಬೇಕು ಅಂತ ಕೇಳ್ತಿದ್ದಾರೆ. ಆಪ್ಷನ್ ಬಿ ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು. ಪ್ರಸ್ತುತ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿರುವಂಥ ಒಂದು ರಾಷ್ಟ್ರಪತಿಗಳು ಯಾರು ಅಂತಂದರೆ Shrimati Draupadi Murmu. So option B ಸರಿಯಾದ ಉತ್ತರ, ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮೊಟ್ಟ ಮೊದಲು ಬಟ್ಟೆಗಳನ್ನು ಯಾವುದರಿಂದ ತಯಾರಾಗುತ್ತಿದ್ದವು? ಚರ್ಮ, ತುಪ್ಪಳ, ಎಲೆ, ಕೊಟ್ಟಿರುವ ಎಲ್ಲವಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚರ್ಮ, ತುಪ್ಪಳ, ಎಲೆಗಳಿಂದ ಮೊಟ್ಟ ಮೊದಲು ಬಟ್ಟೆಗಳನ್ನು ತಯಾರು ಮಾಡ್ತಾಯಿದ್ರು. So option D right answer. Okay, thank okay ವಿದ್ಯಾರ್ಥಿಗಳು, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.